ಕೊಡಗಿನವರು ವಿವಿ ಹೊಂದಲು ಯೋಗ್ಯರಲ್ಲ ಅಂತ ಕಾಂಗ್ರೆಸ್ ಸರ್ಕಾರ ಭಾವಿಸಿದೆ. ಹಾಗಾಗಿ ಕೊಡಗು ವಿವಿ ಮುಚ್ಚಲು ಸರ್ಕಾರ ಪ್ರಯತ್ನ ನಡೆಸ್ತಾ ಇದೆ ಎಂದು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಬಿಜೆಪಿ ಶಾಸಕ ಡಾಕ್ಟರ್ ಅಶ್ವಥ್ ನಾರಾಯಣ್ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಕೊಡಗು ಜಿಲ್ಲಾ ಬಿಜೆಪಿ ವತಿಯಿಂದ ಮಡಿಕೇರಿಯ ಹಳೆ ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ನಡೀತಾ ಇದ್ದ ಅಹೋರಾತ್ರಿ ಧರಣಿಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರದಲ್ಲಿದ್ದ ಸಂದರ್ಭ ಇಲ್ಲಿನ ಶಾಸಕರಾಗಿದ್ದ ಅಪ್ಪಚ್ಚು ರಂಜನ್ ಹಾಗೂ ಬೋಪಯ್ಯ ಅವರ ಪ್ರಯತ್ನದ ಫಲವಾಗಿ ಇಲ್ಲಿನ ಶಾಸಕರಾಗಿದ್ದ ಅಪ್ಪಚ್ಚು ರಂಜನ್ ಹಾಗೂ ಬೋಪಯ್ಯ ಅವರ ಪ್ರಯತ್ನದ ಫಲವಾಗಿ ಕೊಡಗು ವಿವಿಯನ್ನ ಪ್ರಾರಂಭ ಮಾಡಲಾಗಿತ್ತು. ಆದರೆ ರಾಜಕೀಯ ಪ್ರೇರಿತವಾಗಿ ಈ ವಿವಿಯನ್ನ ಮುಚ್ಚಲು ಕಾಂಗ್ರೆಸ್ ಪ್ರಯತ್ನ ನಡೆಸ್ತಾ ಇದೆ ಎಂದು ಆರೋಪಿಸಿದರು.
ನಮ್ದೊಂದು ಅಧ್ಯಯನ ಕೇಂದ್ರ ಮಾಡ್ರಿ, ನಮ್ಮ ಕೊಡಗಿನ ಸಂಸ್ಕೃತಿ ಅಧ್ಯಯನ ಕೇಂದ್ರ ಮಾಡಿ ಅಂತ 100 ಸಲ ಅರ್ಜಿ ಕೇಳಬೇಕು. ಅದೇನೋ 100 ಸಲ ಓಡಾಡಿ ಬರಬೇಕು. ಆಯ್ತು, ಏನೋ ಒಂದು ಮಾಡಬೇಕು, ನಿಮ್ ಕೇಳಿದ್ದೀರಾ ಅಂತ ಒಂದು ಮಾಡ್ತಾರೆ. ಅದ್ ನಿಜಕ್ಕೂ ಕೆಲಸ ಆಗ್ತಿದ್ಯಾ? ಎಲ್ಲಾರು ಕೆಲಸ ಆಗ್ತಿರೋದು ನೋಡಿದ್ದೀರಾ? ಆದ್ರೆ ಇದೆಲ್ಲವೂ ಶಿಕ್ಷಣ ಜೊತೆ ಜೊತೆಯಲ್ಲೇನೆ ಈ ಭಾಗದ ಇತಿಹಾಸ, ಸಂಸ್ಕೃತಿ, ಆಚಾರ ವಿಚಾರ ಎಲ್ಲದಕ್ಕೂ ಶಕ್ತಿ ತುಂಬಲಿಕ್ಕೆ ಸಾಧ್ಯವಿರೋದು ಒಂದು ವಿಶ್ವವಿದ್ಯಾನಿಲಯಕ್ಕೆ ಮಾತ್ರ. ಈ ದೇಶದಲ್ಲಿ ಏನೇ ಕ್ರಾಂತಿಗಳಾಗಿದ್ರು ಅದು ಶುರು ಆಗಿರೋದು ಎಲ್ಲಿಂದ? ಎಲ್ಲ ವಿಶ್ವವಿದ್ಯಾನಿಲಯಗಳಿಂದನೇ. ಮಹತ್ವವನ್ನೇ ಎಷ್ಟೋ ಹೋರಾಟ ಮಾಡಿ ವಿಶ್ವವಿದ್ಯಾನಿಲಯಗಳನ್ನ ಪಡಿಬೇಕಾಗುತ್ತೆ. ಇವತ್ತು ಹೋರಾಟವನ್ನ ಮಾಡದೇನೆ ಹಾಗೇನೆ ಬಂದಿರುವಂಥದ್ದು. ಹಾಗಾಗಿ ಇದರ ವಿಚಾರಗಳನ್ನ ನಮ್ಮ ಇಲ್ಲಿ ಪ್ರತಿನಿಧಿಸ್ತಿರುವಂತಹ ಶಾಸಕರು ಇದನ್ನ ಅರ್ಥ ಮಾಡ್ಕೋಬೇಕು, ಸರ್ಕಾರದ ಮೇಲೆ ಒತ್ತಡವನ್ನ ಹೇರಬೇಕು ಮತ್ತು ಈ ಸರ್ಕಾರವನ್ನು ಅರ್ಥ ಮಾಡ್ಕೋಬೇಕು ಮತ್ತು ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಇದು ಬೇಕು. ಮತ್ತು ಹಣವನ್ನು ಏನು ಕೊಟ್ಟಿಲ್ಲ, ಅವರೇ ಸ್ವಂತ ಸಂಪನ್ಮೂಲ ಕ್ರೋಢೀಕರಿಸಿದ್ದಾರೆ. 100 ಎಕರೆ ಜಮೀನಿದೆ, ಕಟ್ಟಡ ಇದೆ. ಇನ್ನೂ ವಿಶ್ವವಿದ್ಯಾನಿಲಯ ಎಕ್ಸ್ಪ್ಯಾಂಡ್ ಆಗಬೇಕು ಅಂದ್ರೆ ನಮ್ಮ ಮರು ಹಂಚಿಕೆ ಆಗಿರುವಂತಹ ಪೋಸ್ಟ್ಗಳನ್ನ, ನೇಮಕಾತಿಯನ್ನ ಸರ್ಕಾರ ಮಾಡಬೇಕಾಗಿರೋದು ಒಂದೇ ಕೆಲಸ, ವೇಕೆಂಟ್ ಪೋಸ್ಟ್ಗಳನ್ನ ಭರ್ತಿ ಮಾಡಿ, ವೇಕೆಂಟ್ ಪೋಸ್ಟ್ ಅನ್ನ ಭರ್ತಿ ಮಾಡಿ.